ಒಂದು ಟೈಮಲ್ಲಿ ಕೇರಳ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಸಾಕಷ್ಟು ಜನ ಮಾತಾಡ್ತಿದ್ರು. ಅಂದರೆ ನಮ್ಮ ಸ್ಯಾಂಡಲ್ವುಡ್ನವರು ಮಾಲಿವುಡ್ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡೋದು. ಯಾಕೆ ಅಂದರೆ ಅಲ್ಲಿನ ಸಿನಿಮಾಗಳ ಕಂಟೆಂಟ್ ಬಗ್ಗೆನೇ ಮಾತಾಡ್ತಾ ಅಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈಗಲೂ ಕೂಡ ಕೇರಳ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಸಾಕಷ್ಟು ಜನ ಮಾತಾಡುವಂತಾಗಿದೆ. ಅದಕ್ಕೆ ಕಾರಣ ಇಷ್ಟೇ, ಹೇಮಾ ಸಮಿತಿ ವರದಿ ಏನು ಬಂತು, ಆ ಹೇಮಾ ಸಮಿತಿ ವರದಿ ಬಂದ ನಂತರ ಅಂದರೆ ವೃತ್ತಿಪರ ಮಹಿಳೆಯರ ಮೇಲೆ ದೌರ್ಜನ್ಯ ಪ್ರಕರಣಗಳು ಏನು ನಡೀತಾ ಇದೆ ಅಂದರೆ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು, ಆ ವಿಷಯ ಈಗ ತುಂಬ ಚರ್ಚೆಗೆ ಮುನ್ನೆಲೆಗೆ ಬರ್ತಾ ಇದೆ. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಅಲ್ಲಿಯ ಕೇರಳ ಇಂಡಸ್ಟ್ರಿಯ ಏನು ನಟ ನಟಿಯರಿದ್ದಾರೆ, ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ, ಪರ ಮತ್ತು ವಿರೋಧ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಅಲ್ಲಿನ ಏನು ಕಲಾವಿದರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿದ್ದಿಕ್ ಅನ್ನೋರಿದ್ರು, ಅವರು ರಿಸೈನ್ ಮಾಡಿದ್ರು. ಅದರ ಬೆನ್ನಲ್ಲೇ ಆ ಸರ್ಕಾರದ ಏನು ಚಲನಚಿತ್ರ ಅಕಾಡೆಮಿ ಇತ್ತು, ಆ ಅಕಾಡೆಮಿ ಅಧ್ಯಕ್ಷರು ಇದ್ರು ರಂಜಿತ್ ಅಂತೇಳಿ, ಅವರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ರಿಸೈನ್ ಮಾಡಿದ್ದಾರೆ. ಅದಷ್ಟೇ ಆಗಿದ್ರೆ ಸುದ್ದಿ ಆಗ್ತಾ ಇರಲಿಲ್ಲ. ನಿನ್ನೆಯ ಬೆಳವಣಿಗೆ ಮತ್ತು ಇವತ್ತಿನ ಬೆಳವಣಿಗೆ ಏನು ಅಂತಂದ್ರೆ, mohanlal, ನಟ mohanlal ಅಲ್ಲಿನ ಕಲಾವಿದರ ಸಂಘದ ಅಧ್ಯಕ್ಷರು, ಅವರು ಕೂಡ ಇವತ್ತು ರಿಸೈನ್ ಮಾಡಿರುವಂಥದ್ದು. ಅವರ ಜೊತೆಗೆ 17 ಜನ ಸದಸ್ಯರು ಮತ್ತು ಪದಾಧಿಕಾರಿಗಳು ಕೂಡ ಸಾಮೂಹಿಕವಾಗಿ ರಿಸೈನ್ ಮಾಡಿದ್ದಾರೆ. ಸೊ ಈ ವಿಷಯ ಬರೇ ಮಾಲಿವುಡ್ ಅಷ್ಟೇ ಅಲ್ಲ, ಇಡೀ ಭಾರತೀಯ ಚಿತ್ರರಂಗದಲ್ಲಿ ಸಾಕಷ್ಟು ಚರ್ಚೆಗೆ ಒಳಪಡ್ತಾ ಇದೆ. ಸರ್, ಈ ವಿಷಯ ಬರೇ ನಮ್ಮ ಚಿತ್ರರಂಗ ಅಷ್ಟೇ ಅಲ್ಲ.
ನಮಗೆ ಭಾಳ ಆಶ್ಚರ್ಯ ಅಂದರೆ ಮಲಯಾಳಂ ಮೂವಿಗಳು ಅವ್ರ ಕ್ರಿಯೇಟಿವು ಲೆಕ್ಕಾಚಾರದ ಬಗ್ಗೆ ಚರ್ಚೆ ಆಗ್ತಿತ್ತು.
ಹ್ಮ್ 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 ಹೌದು ಹೌದು,
ಈಗ ಅವರ ಕಿರಾತಕತನ, ಕೀಚಕರು ಯಾರಿದ್ದಾರೆ ಅವ್ರ ಬಗ್ಗೆ ಚರ್ಚೆ ಆಗ್ತದೆ.
ಚರ್ಚೆ ಆಗ್ತಾ ಇದೆ.
ಆ್ಯಂಡ್ ಎರಡನೇದು, ಇಷ್ಟೊಂದು ಕ್ರೂರತ್ವ ಇದೆಯಾ, ಈ ಮಟ್ಟಿಗೆ ಇಂಡಸ್ಟ್ರಿಯಲ್ಲಿ ವಲಸೆ ಎದ್ದೋಗಿದೆಯಾ ಅಂತ. ಯಾಕಂದರೆ ನೀವು ಸಿನಿಮಾ ಇಂಡಸ್ಟ್ರಿ, ನಮ್ಮ ಕರ್ನಾಟಕದಲ್ಲಿ ಸಿನಿಮಾ ಸಂಬಂಧಪಟ್ಟ 30 ವರ್ಷ ಸಿನಿಮಾ ಇಂಡಸ್ಟ್ರಿ ಕೆಲಸ ಮಾಡಿದ್ರು ನೀವು, ಲೈಕ್ ಸಿನಿಮಾ ಪತ್ರಕರ್ತರಾಗಿ.
ಹೌದು
ಈಗ ಏನು ಕೇರಳದಲ್ಲಿ ಆರೋಪ ಕೇಳಿ ಬರ್ತಿದೆ, ಸಹಜವಾಗಿ ನೀವು ಕೇರಳ ಮಲಯಾಳಂ ಸಿನಿಮಾ ಇಂಡಸ್ಟ್ರಿ ನಮ್ದೇನು ಚೆನ್ನಾಗಿದೆಯಾ, ನಮ್ಮ ಕತೆ ಏನು ಅಲ್ಲೇನು, ಬಟ್ ಅಲ್ಲಿಗಿಂತ ನಮ್ಮ ಪರವಾಗಿಲ್ವಾ ಹೆಂಗೆ?
ಸರ್, ಎಲ್ಲ ಇಂಡಸ್ಟ್ರಿ, ಹೌದು ಸರ್, ಎಲ್ಲ ಇಂಡಸ್ಟ್ರಿಲಿ ಇರುತ್ತೆ. ಆದರೆ ಯಾವಾಗ ಒಂದು ಆರೋಪ ಕೇಳಿಬರುತ್ತೆ ಅದು ಮುನ್ನೆಲೆಗೆ ಬಂದ್ಬಿಡುತ್ತೆ. ಈಗ ನಮ್ಮಲ್ಲೇ ತಗೊಳ್ಳಿ, 2-3 ವರ್ಷದಿಂದ ಮೀಟು ಅಂತ ಒಂದು ಪ್ರಕರಣ ಬಂತು.
ಈಗ ಕಾನೂನಲ್ಲಿದೆ, ಒಪ್ಪಿತ ಸಂಪರ್ಕ ಸಮಸ್ಯೆ ಇಲ್ಲ, ಬಲವಂತದ ಸಂಪರ್ಕ ಸಮಸ್ಯೆ, ಅದು ಅತ್ಯಾಚಾರ.
ಹಾಂ, ಹೌದು, ಕಾನೂನು ಹೇಳ್ತಾ ಇದೆ. ಹೌದು. ಹ್ಞೂ,
ಬಲವಂತವಾಗಿ ಎಲ್ಲ ಬರೀ ಆಗಿರೋವೆಲ್ಲ ಬಲವಂತವಾಗಿ ಆಗಿರೋವೆಲ್ಲ ಅದು ಒಪ್ಪಕಡೆ ಇಲ್ಲ. ಇವರ ಅವಕಾಶಕ್ಕಾಗಿ ಕೆಲವರು ಇದು ಮಾಡಿರ್ತಾರೆ, ಇದೆಲ್ಲವೂ ಆಗುತ್ತೆ. But Kerala industry and compare to Karnataka cinema industry ಏನು ವ್ಯತ್ಯಾಸ ಇದೆ, ಏನು ಕತೆ?
ಅಲ್ಲ, ಹಾಗೆ ನೋಡಿದ್ರೆ ಈಗ ನಮ್ಮ ಪರವಾಗಿಲ್ಲ.
ನಮ್ಮ ಪರವಾಗಿಲ್ಲ,
ಈ ಬೆಳವಣಿಗೆಗಳು ನೋಡ್ತಾ ಇದ್ರೆ ನಮ್ಮ ಇಂಡಸ್ಟ್ರಿ ಪರವಾಗಿಲ್ಲ. ಏನೋ ಎಲ್ಲೋ ಒಂದೆರಡು ಕಡೆ ಮೀಟು ಪ್ರಕರಣದ ಬಗ್ಗೆ ನಾವು ಕೇಳ್ಪಟ್ವಿ, ಆದರೆ ಅಷ್ಟೊಂದು ತುಂಬ ಏನು ಕೀಚಕರು ಇಲ್ಲಿಲ್ಲ ನಮ್ಮಲ್ಲಿ.
ಮಲಯಾಳಂ ಅಷ್ಟು ಗಬ್ಬೆದ್ದೋಗಿಲ್ಲ ನಮ್ಮದು,
ಇಲ್ಲ ಸರ್, ಆ ಥರದೇನು ಹೇಳೋಕ್ಕಾಗಲ್ಲ.
ಚೆನ್ನಾಗಿ ಪರವಾಗಿಲ್ಲ.
ಯಾಕಂದರೆ ನೀವು ಮಲಯಾಳಂ ಇಂಡಸ್ಟ್ರಿನಲ್ಲಿ ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಹೇಳ್ತಾ ಇದ್ದಾರೆ ಹೇಳಿಕೆಗಳನ್ನು, ಅದು ಈಗ ದೊಡ್ಡ ಇದಾಗಿರೋದು. ಈಗ ಯಾರಿಗೆ ಗೊತ್ತು, ಈಗ ಕನ್ನಡ ಇಂಡಸ್ಟ್ರಿಯಲ್ಲಿ ಕೂಡ ಹೇಮಾ ಸಮಿತಿ ವರದಿ ಅಂತಲೇ ಒಂದು, ಇಲ್ಲೂ ಕೂಡ ಒಂದು ನ್ಯಾಯಾಧೀಶರ ಸಮಿತಿಯ ರಚನೆ ಮಾಡಿದರೆ ಗೊತ್ತಿಲ್ಲ ಏನಾಗ್ಬೋದು ಅಂತ. ಆದರೆ ಮುಂದಕ್ಕೆ ಬಂದು ಹೇಳೋ ಸಂಖ್ಯೆ ಕಡಿಮೆ ಇಲ್ಲಿ. ಅಂದರೆ ಭವಿಷ್ಯ ದೃಷ್ಟಿಯಿಂದ ಇರ್ಬೋದು ಅಥವಾ ಮಾನ ಮರ್ಯಾದೆ ದೃಷ್ಟಿಯಿಂದ ಇರ್ಬೋದು, ಹೇಳೋಕ್ಕಾಗಲ್ಲ. ಹೆಣ್ಮಕ್ಳು ಯಾರು ಬಂದು ಮುಂದೆ ನಿಂತು ಹೇಳಲ್ಲ. ಬಟ್ ಇವತ್ತು ಕೇರಳ ಇಂಡಸ್ಟ್ರಿಯ ಪರಿಸ್ಥಿತಿ ನೋಡ್ತಾ ಇದ್ರೆ ಪ್ರತಿಯೊಬ್ಬರು ಕೂಡ ನನಗೂ ಕೂಡ ಅನ್ಯಾಯ ಆಗಿದೆ, ನನಗೂ ಕೂಡ ಆ ವ್ಯಕ್ತಿ ಹೊಂದಾಣಿಕೆ ಮಾಡು ಅಂತ ಕೇಳಿದ್ದ, ನನಗೂ ಕೂಡ ಕಮಿಟ್ಮೆಂಟ್ ಕೇಳಿದ್ದ, ಈ ರೀತಿಯ ಆರೋಪಗಳು ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲೇ ಕೂಡ ಇವತ್ತು mohanlal ಕೂಡ ರಿಸೈನ್ ಮಾಡಿರುವಂಥದ್ದು. ಬರೇ ನಟ ನಟಿಯರದು ಅಷ್ಟೇ ಅಲ್ಲ, ಅಲ್ಲಿ ಇರ್ತಕ್ಕಂಥ ಒಂದು ಸುಮಾರು ಒಂದು 21 ವಿಭಾಗಗಳಲ್ಲಿ 21 ವಿಭಾಗಗಳ ಕೆಲಸ ಮಾಡ್ತಕ್ಕಂಥ ಎಲ್ಲರೂ ಕೂಡ ಇದೇ ಪರಿಸ್ಥಿತಿಗೆ ಒಳಗಾಗಿರುವಂಥದ್ದು.
ಟೆಕ್ನಿಷಿಯನ್ಸು, ಡೈರೆಕ್ಟರು ಹ್ಞೂ ಹ್ಞೂ ಹ್ಞೂ
ಕನ್ನಡ ಇಂಡಸ್ಟ್ರಿಗೆ ಹೋಲಿಸಿದ್ರೆ ಆ ಇಂಡಸ್ಟ್ರಿಯ ಏನು ಕೀಚಕತನ ಜಾಸ್ತಿ ಆಗ್ತಾ ಇದೆ ಅನ್ಸುತ್ತೆ.
ಜಾಸ್ತಿ ಇದೆ ಅಲ್ಲಿ. ಎಸ್ ವಿನಾಯಕ್, ದೇಶದ ಬೇರೆ ಬೇರೆ ಕಡೆ ಕಂಪ್ಯಾರಿಸನ್ ಬಾಲಿವುಡ್
ಹೌದು ಸರ್, ಇದು ಇಂಥದ್ದು ನಾನು
ಸಿನಿಮಾ ಇಂಡಸ್ಟ್ರಿ ಅಷ್ಟೇ ಅಲ್ಲ ಅಂತ
ಇಂಡಸ್ಟ್ರಿ
ಸಿನಿಮಾ ಇಂಡಸ್ಟ್ರಿ ಬೇರೆ ಬೇರೆ ಕಡೆ ಎಲ್ಲ ಇದೆ ಸರ್. ಅಂದರೆ ಬೆಂಗಾಳಲ್ಲಿ ನಾವು ನೋಡ್ಬೋದು, ಬೆಂಗಾಳಲ್ಲಿ ಒಂದಿಬ್ರು ಮೂರು ನಟಿಯರು ಹಿಂದೆ ಇಂಥ ಆರೋಪ ಮಾಡಿದ್ರು. ಬಟ್ ಯಾರು ಕೂಡ ಇಂಥ ಆಳ ಮಟ್ಟಿಗೆ ಒಂದು ಅಧ್ಯಯನ ನಡೆಸಿ ಒಂದು ವರದಿ ಕೊಟ್ಟಿಲ್ಲ. ಬಟ್ ಇದು ಇನ್ನು ಕೇರಳದಲ್ಲಿ ಒಂದು ವರದಿ ಕೊಟ್ಟಿದ್ದಾರೆ. ಅಂದರೆ ಸರ್, ಒಂದಿಬ್ರು ಮೂವರು ಸ್ಟಾರ್ಟಿಂಗ್ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ, ಅದ್ರ ಬೆನ್ನಲ್ಲಿ ಒಬ್ಬರು ಒಬ್ಬರು ಈಗ ಕೊಡ್ತಾ ಇರುವಂಥದ್ದು. ಅಂದರೆ ಯಾರು ಸ್ಟಾರ್ಟಿಂಗು ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿದ್ರೆ ಇಷ್ಟು ಮಟ್ಟಿಗೆ ಆಗ್ತಾ ಇರಲಿಲ್ಲ ಬಹುಶಃ. ಅಂದರೆ
ಅವತ್ತು ಈ ಮಟ್ಟಕ್ಕೆ ಇಂಪ್ಯಾಕ್ಟ್ ಆಗ್ತಿರ್ಲಿಲ್ಲ ಅನ್ಕೋತೀನಿ. ಮಾಧ್ಯಮಗಳ ಇದಾಗಲಿ, ಮತ್ತು ಆ
ಹೌದು
ಈ ಸೋಷಿಯಲ್ ಮೀಡಿಯಾ ಇರೋದ್ರಿಂದ.
ಹೇಳಿಕೆ ರೀಚ್ ಆಗೋದಾಗಲಿ, ಜನ ನಂಬೋದಾಗಲಿ ಅವತ್ತಿಗೆ ಸಾಧ್ಯ ಇರಲಿಲ್ಲ ಅಂತ.
ಹೌದು ಹೌದು,
ಅಂಡ್ ಎರಡನೇದು, ಇಂಡಸ್ಟ್ರಿ ಮಲಯಾಳಂ ಮೂವಿಗಳು ಅಂದಾಗ ಏನಾಗೋದು, ಒಂಥರ ಎ ಗ್ರೇಡ್ ಮೂವಿ ಏನೋ ಯಾವುದೇ ಕರೀತಾರಲ್ಲ, ಯಾವ ಗ್ರೇಡ್ ಮೂವಿ ಸರ್
ಯಾವುದು?
ಎಸ್ ಸರ್,
ಮಲಯಾಳಂ ಮೂವಿಗಳಲ್ಲಿ ಜಾಸ್ತಿ A+ ಆ ಕಂಟೆಂಟ್ ಏನೋ ಏನೋ ಬರುತ್ತೆ ಆ ಥರದ್ದು ಅಂತ.
ಹೌದೌದು ಹೌದೌದು. ಏ
ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ಸರ್ ಅದು.
ಏ ಒಳ್ಳೆ ಕಂಟೆಂಟ್ ಅಲ್ಲ, ಅಲ್ಲ
ಅಲ್ಲ ಅಲ್ಲ ಅಲ್ಲ
ನೋಡ
ಲೈಕ್
ಅಲ್ಲ ಅಲ್ಲ ಅಲ್ಲ, ಮಕ್ಕಳು ನೋಡಿ
ಮಕ್ಕಳು ನೋಡೋದೇ ಇರೋ ಸಿನಿಮಾಗಳು.
ಮಕ್ಕಳು ನೋಡಿದಿರೋ ಸಿನಿಮಾಗಳೊಂದು ಚರ್ಚೆ ಬರೋದು.
ಅದೇ
ಹೌದು
ಯಾಕಂದರೆ ಈ ಚರ್ಚೆ ಇದೆ ಸೀರಿಯಸ್ಲಿ, not ಜೋಕ್.
ಹೌದೌದು ಹೌದು,
ಆದರೆ ಅವತ್ತಿನ ಮೂವಿ ಟೈಪ್ಗಳೇನಾರ ಈ ಥರ ಸನ್ನಿವೇಶ ಕಾರಣ ಆಯ್ತಾ ಜಾಸ್ತಿ ಅಂತ.
ಇರ್ಬೋದು ಸರ್. ಅಂದರೆ ಆ ರೀತಿ ನಾವು ಹೇಳೋಕ್ಕಾಗಲ್ಲ ಇದನ್ನ. ಬಟ್ ಇತ್ತೀಚಿನ
ಈಗ ಸಹಜವಾಗಿ ಈಗ ನೀವು ಸಂಸ್ಕಾರಸ್ಥ ಸಿನಿಮಾ ಮಾಡ್ಬೇಕಾದ್ರೆ ಅಲ್ಲಿ ವಾತಾವರಣ ಬೇರೆ, ರೊಮ್ಯಾಂಟಿಕ್ ಮೂವಿ ಮಾಡ್ಬೇಕಾದ್ರೆ ವಾತಾವರಣ ಬೇರೆ.
ಹೌದು
ಲೈಕ್ ಈಗ ನಾವು ಹಸಿ ಬಿಸಿ ದೃಶ್ಯಗಳನ್ನೇ ತೋರಿಸಿ ಶೂಟ್ ಮಾಡ್ತೀವಿ ಅನ್ನೋ ಸಿನಿಮಾಗಳ ಟ್ರೆಂಡೇ ಬೇರೆ, ಅಲ್ಲಿ ವಾತಾವರಣ ಬೇರೆ, ಅವ್ನ ಡೈರೆಕ್ಟರ್ ಆಲೋಚನೆ ಅಲ್ಲಿ ಆಲೋಚನೆಗಳೇ ಬೇರೆ ಇರುತ್ತಲ್ವ ಸಹಜವಾಗಿ.
ಹೌದು ಹೌದು ಹೌದು,
ಕರೆಕ್ಟು, ಹೌದು
Yes or no?
ಎಲ್ಲ ಇಂಡಸ್ಟ್ರಿಯಲ್ಲಿ ಆ ಸೀನ್
ಬಟ್ ಮಲಯಾಳಮಲ್ಲಿ ಆ ಥರದ ಸಂಖ್ಯೆ ಜಾಸ್ತಿ ಇತ್ತು ಮೂವಿ ಹಿಂದಿಂದ.
ಜಾಸ್ತಿ ಇತ್ತು. ಹೌದು ಹೌದು ಹೌದು,
ಮಲಯಾಳಂ ಮೂವಿ ಅಂದರೆ ಆ ಥರದ ಮೈಂಡ್ ಸೆಟ್ಟು, ಲೈಕ್ ಅಂದರೆ ಹಂಗೆ ಏನೋ ಮನೋಭಾವನೆಗಳು because of ಆ ಸೀನ್ಗಳು, ದೃಶ್ಯಗಳು, ಅವ್ರು ಬಳಸೋ
ಹೌದು.
ಇದ್ದು ಅದು ರೀಲ್ನಲ್ಲಿ ಇರ್ತಿತ್ತು, ರಿಯಲ್ನಲ್ಲೂ ಇದೆಯಾ ಅನ್ನೋದು ಒಂದು ಪ್ರಶ್ನೆ ಇತ್ತು.
ರೀತಿಗಳು ಜಾಸ್ತಿ ಆಗಿತ್ತು.
ಅದು ಈಗ ಸಮಿತಿ ವರದಿನಲ್ಲಿ ಬಹಿರಂಗಗೊಂಡಿದೆ ಸರ್.
ಸೊ ಫೈನಲ್ ವರ್ಡ್ ಏನು ಹೇಳ್ತೀರಿ ಇದ್ರ ಬಗ್ಗೆ?
ಫೈನಲ್ ಅಂತಂದರೆ ಈಗ ಬರೀ not only
ನಾವೇ ಸಹಜವಾಗಿ ನಾವಾಗಲೇ ಹಿಂದಿನ ಎರಡು ಡಿಬೇಟ್ಗಳಲ್ಲಿ ಯಾರೋ ಮಾಜಿ CMಗಳು ವಿಡಿಯೋ ಅಂತ ಏನು ಚರ್ಚೆ ಮಾಡಿದ್ವಿ, ರಾಜಕಾರಣದಲ್ಲಿರೋ ಇದ್ರ ಬಗ್ಗೆ ಮಾತಾಡಿದ್ವಿ.
ಈಗಾಗಲೇ ನಮ್ಮ ರಾಜ್ಯದಲ್ಲೇ 400-500 ವಿಡಿಯೋಗಳು ಅನ್ನೋ ಅಂತೆ ಕಂತೆ ಚರ್ಚೆ ನಡುವೆ ಒಬ್ಬರು ex-MP ಜೈಲಲ್ಲಿದ್ದಾರೆ ಅಲ್ವಾ?
ಹೌದು ಹೌದು
ಇವತ್ತಾನೆ. ಹಾಗಾಗಿ ರಾಜಕಾರಣದಲ್ಲಿ ಒಂಥರ ಬೇರೆ ಥರ ಹೊರಗಡೆ ಬರ್ತದೆ, ಸಿನಿಮಾ ಇಂಡಸ್ಟ್ರಿ ಒಂಥರ ಬೇರೆ ಥರ ಹೊರಗಡೆ ಬರ್ತದೆ. ಬಟ್ ಮಲಯಾಳಂ ನೆಕ್ಸ್ಟ್ ಲೆವೆಲ್ ಆಚೆ ಬರ್ತದೆ ಅಷ್ಟೇ.
ಹೌದು ಹೌದು ಸರ್, ಅಂದರೆ ಬಗೆದಷ್ಟು ಬರ್ತಾ ಇದೆ, ಅಲ್ಲ ಬಗೆದಷ್ಟು ಇದು ಬರ್ತಾ ಇದೆ.
ಬಟ್ ನೀವೇನು ಏನು ಹೇಳ್ತೀರಿ ಜನಗಳಿಗೆ, ಏನು ಹೇಳ್ತೀರಿ?
ಇನ್ನು ಮುಂದೆ ಎಲ್ಲೋಗಿ ನಿಲ್ತದೆ ಗೊತ್ತಿಲ್ಲ. ಬಟ್ ಈ ರೀತಿಯ ಪ್ರಕರಣಗಳು ಬರೇ ಆ ಇಂಡಸ್ಟ್ರಿಯಲ್ಲಿ ಇದೆ ಅಂತ ಹೇಳೋಕ್ಕಾಗಲ್ಲ. ಬೇರೆ ಬೇರೆ ಸರ್ಕಾರ ಆಯಾ ಇಂಡಸ್ಟ್ರಿಯ ಒಳ ಹೊರಗುಗಳನ್ನು ತುಂಬ ಸೂಕ್ಷ್ಮ ಗಮನಿಸಿ ಈ ರೀತಿಯ ಸಮಿತಿ ರಚಿಸಿದರೆ.
ಕನೆಕ್ಟ್ ಈಗ ಕರ್ನಾಟಕದಲ್ಲಿ ಯಾರೋ ನಟಿಯ, ಆಂಧ್ರದ ನಟಿಯರ ಜೊತೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಚರ್ಚೆ, cross promotions, Cross problem.
ಹೌದು, cross promotion. ಹೌದು
ಹಾಗಾಗಿ ಸಮಸ್ಯೆ ಮಲಯಾಳಂನಲ್ಲಿ ಮಾತ್ರ ಅಲ್ಲ, ವ್ಯಕ್ತಿತ್ವ, ಜನ, ವ್ಯವಸ್ಥೆ, ಅಲ್ಲಿನ ವಿಚಾರಗಳಲ್ಲಿ ಕೀಚಕತನ ತುಂಬಿದಾಗ ಕೀಚಕನೇ ಕಾಮುಕನಾಗಿ ಕನ್ವರ್ಟ್ ಆಗೋದು.
ಹೌದು,
ಅಲ್ಲ ಸರ್, ಇನ್ನೊಂದು ಗೊತ್ತಾ?
ಪ್ರತಿಯೊಬ್ಬನಲ್ಲೂ ಕೂಡ ಒಬ್ಬ ಗಂಡು ಹೆಣ್ಣು ಅಂದಾಗ ಸಹಜವಾದಂಥ ಆಸೆ ಆಕಾಂಕ್ಷೆಗಳಿರುವಂಥದ್ದೇ.
ಹೌದು.
ಅದು ಸೀಮಿತ, ಅವ್ರು ಸಂಬಂಧಪಟ್ಟವ್ರ ಹತ್ರ ಇದ್ರೆ ಓಕೆ.
ಭಾವನೆಗಳು ವ್ಯಕ್ತಪಡಿಸ್ಬೇಕು, ಆದರೆ ಈ ರೀತಿ ಅಲ್ಲ.
ಊರಲ್ಲಿ ಬೀದಿ ನಾಯಿಗಳ ಥರ ಆಡಿದ್ರೆ ಇವೇ ಹಣೆ ಬರಗಳು.
ಹೌದು, ಹಂಗಾಗಿ
ಏನು
ಅಲ್ಲ ಸರ್,
ಓಕೆ.
ಹೇಳಿದ್ರಿ?
ಇದು ಸಿನಿಮಾ ಚಲನಚಿತ್ರ ಸಿನಿಮಾ ಮಂಡಳಿ ಇದೆಯಲ್ಲ, ಅದರಲ್ಲಿರುವಂಥ ಉನ್ನತ ಹುದ್ದೆಯಲ್ಲಿ ಇರುವಂಥವ್ರೆ ಇಂಥ ಒಂದು ಕೃತ್ಯ ಮಾಡಿರೋದು ಸರ್.
ಉನ್ನತ ಹುದ್ದೆ ಇರೋದು ಯಾಕೆ?
ಅಲ್ಲ, ಅದೇ ಅವರೇ ಇಂಥ ಕೆಲಸ ಕೇಳಿದಾಗೆ, ಅದೇ ಅಂತಾರೆ ಅಂತ ಕೆಲಸ ಕೇಳಿದಾಗೆ ಇನ್ನು ಅವ್ರ ಕೈ ಕೆಳಗಿರುವಂಥವ್ರು
ಇವು ಮಾಡಕ್ಕೆ ಅಂತ ಅವ್ರು ಅನ್ಕೊಂಡವ್ರೆ. ಹುದ್ದೆಗಳನ್ನ ಡೆವಲಪ್ಮೆಂಟ್ ಮಾಡೋಕ್ಕೆ ಬಳಸ್ಕೊಳ್ಳೋಕ್ಕಿಂತ ಹುದ್ದೆಗಳನ್ನ, ಅಧಿಕಾರವನ್ನ, ಅಧಿಕಾರ ಸಿಕ್ಕಾಗ, ಹುದ್ದೆ ಸಿಕ್ಕಾಗ, ಅಂಧಕಾರ ಬಂದಾಗ ಆಗೋ ಸಮಸ್ಯೆಗಳೇ ಇವು.
ದುರ್ಬಳಕೆ ಮಾಡ್ಕೊ
ಅದಾಗ್ತದೆ. ಎಸ್, ಯಾಕೋ ಇದ್ರ ಬಗ್ಗೆ ಅನವಶ್ಯಕ ಚರ್ಚೆ ಅಂತ ಅನ್ಕೋತೀನಿ.
ಹೌದು,
ಖಂಡಿತ ಸರ್, ಏನು ಲಾಭ?
ಲಾಭ ಏನಿದೆ ಜನಕ್ಕೆ? ಸುದ್ದಿ ಅಷ್ಟೇ ಕೊಡಬೇಕಾಗಿರೋದಲ್ಲ,
ಹೌದು.
ಅಲ್ಲಿಗೆ ಸಿನಿಮಾ ಅಂದ ತಕ್ಷಣ ಈ ರೀತಿಯ ಚರ್ಚೆಗಳೇ ಜಾಸ್ತಿ ಆಗ್ಬಿಡುತ್ತೆ, ಅಂಥವಕ್ಕೆ ಪುಷ್ಟಿ ನೀಡ್ತಾವೆ ಇಂಥ ಪ್ರಕರಣ.
ಮುಗ್ಸೋಣ. ಎಸ್, ಓಕೆ, ತಾವೇನು ಹೇಳ್ತೀರಿ? ಸೊ ಇದು ಎಲ್ಲೆಲ್ಲಿದೆ, ಯಾವ್ಯಾವ ಥರ ಇದೆ, ಇದನ್ನು ತಡೆಗಟ್ಟೋದು ಹೇಗೆ, what next? Comment ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.